ಅಂದ್ರೆ ಸೈ, ಒಂದ್ ಚಂದದ ನಾಯಕನಾಗಿ ಕಾಣಿಸ್ಕೊಳ್ಳೋಕೆ ಸೈ. ಈ ಟೀಸರ್ನ ನೋಡಿದಾಗ ಒಂದು ಡಿಫ್ರೆಂಟ್ ಶೇಡ್ ಕಾಣಿಸ್ತು. ಆ ಕತೆ ಹೇಗಿದೆ, ಆ ಜರ್ನಿ ಹೇಗಿದೆ, ದಯವಿಟ್ಟು ತಿಳಿಸ್ಬೇಕು.
Thank you. ತುಂಬ ದೊಡ್ಡ ಜರ್ನಿ ಅದು. ಮೊದಲನೇಗೆ ಧ್ರುವ ಸರ್ಗೆ, Nenapirali prem ಸರ್ಗೆ, ಸಿಂಪಲ್ ಸುನಿ ಸರ್ಗೆ, ಉದಯ್ ಮೆಹ್ತಾ ಸರ್ಗೆ, ಮಾನ್ಯ ಶಾಸಕರಿಗೆ, ಎಲ್ರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಈ ರೀತಿ ಸಪೋರ್ಟ್ ಮಾಡೋದ್ರಿಂದ ನಮ್ಮ ತಂಡದ ಶಕ್ತಿ ಬಹಳ ದೊಡ್ಡದಾಗತ್ತೆ. ಸೊ ನಿಮಗೆ ಮೊದಲನೇದಾಗಿ ಧನ್ಯವಾದ. ಈ ಚಿತ್ರದಲ್ಲಿ ಖಂಡಿತವಾಗ್ಲೂ ಒಂದು ತುಂಬ ಬೇರೆ ರೀತಿಯ, ಇಲ್ಲಿವರೆಗೂ ಮಾಡಿರುವಂಥ ಎಲ್ಲ ಸಿನಿಮಾಗಳಿಗಿಂತ ಬೇರೆ ರೀತಿಯ ವ್ಯತಿರಿಕ್ತವಾದ ಒಂದು ಪಾತ್ರವನ್ನು ಮಾಡಿದ್ದೀನಿ. ಆ ಪಾತ್ರವನ್ನು ಕೊಟ್ಟಿರೋದಕ್ಕೆ ನಿರ್ದೇಶಕರಿಗೆ, ಗಿರೀಶ್ ಮೂಲಿಮನಿ ಅವರಿಗೆ, ಅವ್ರದ್ದು ನಂದು ಒಂದು 9-10 ವರ್ಷದ ಪರಿಚಯ. ನಾನು Kannada ದಲ್ಲಿ ಅಭಿನಯಿಸಿರುವಂಥ ಮೊದಲನೇ ಚಿತ್ರದ ನಿರ್ದೇಶಕರು ಅವರು, ರಾಜರು ಅಂತ. ಸೊ ಹಾಗಾಗಿ ತುಂಬ ದೊಡ್ಡ ಜರ್ನಿ. ಆ್ಯಂಡ್ Pramod ಅವರು ಎಲ್ಲ ಹೇಳಿ ಆಗಿದೆ, ನಮ್ಮ Kannada ದ ಅದ್ಭುತವಾದ ಪ್ರತಿಭೆ, ನನಗೆ ಬಹಳ ಇಷ್ಟ. ಈ ಸಿನಿಮಾದಲ್ಲಿ ಅವರಿದ್ದಾರೆ ಅಂತ ಹೇಳಿದಾಗ ನನಗೊಂದು ಸ್ವಲ್ಪ ಭಯ ಆಗಿತ್ತು, ಏನು ಮಾಡೋದು, ಯಾವ ರೀತಿ ಆ್ಯಕ್ಟ್ ಮಾಡೋದು ಅಂತ. ಅಷ್ಟು ಅದ್ಭುತವಾದ ಆ್ಯಕ್ಟ್ರು. ಆ್ಯಂಡ್ ಮುನೇಗೌಡ ಸರ್ ತುಂಬ ಒಳ್ಳೆಯ ಪ್ಯಾಷನೆಟ್ ಪ್ರೊಡ್ಯೂಸರ್ ಅವರು. ನನಗೀಗಲೂ ನೆನಪಿದೆ, ಒಂದು ಡ್ಯಾನ್ಸ್ ಸೀಕ್ವೆನ್ಸ್ ನಡೀತಾ ಇತ್ತು. ಡ್ಯಾನ್ಸ್ ಸೀಕ್ವೆನ್ಸ್ ಆದಾಗ ನಾನು ಫಸ್ಟ್ ಟೈಮ್ ಅನ್ಕೋತೀನಿ ಆ ಥರ ಪ್ರೊಡ್ಯೂಸರ್ ಇರೋದು. ತುಂಬ ಚೆನ್ನಾಗಿ ಸೆಟ್ ಹಾಕಿದ್ದಾರೆ. ಡ್ಯಾನ್ಸ್ ನೋಡ್ಬಿಟ್ಟು, ಫಸ್ಟ್ ಶಾಟ್ ನೋಡ್ಬಿಟ್ಟು ಓಡ್ ಬಂದವರು, ಸರ್ ಇನ್ನೂ ದೊಡ್ಡ ಸೆಟ್ ಆಗ್ತಿದ್ನಲ್ಲ, ನನಗೆ ಇನ್ನೂ ದೊಡ್ಡ ಸೆಟ್ ಹಾಕ್ಬೇಕು ಅಂತ ಅನಿಸ್ತಾ ಇದೆ ಅಂತ ಅವ್ರು ಹೇಳಿದ್ರು. ಸೊ ಅಷ್ಟು ಪ್ಯಾಷನ್ ಇರುವಂತಹ ನಿರ್ಮಾಪಕರು ಇನ್ನಷ್ಟು ದೊಡ್ಡ ದೊಡ್ಡ ಸ್ಟಾರ್ಸ್ಗಳಿಗೆ ಸಿನಿಮಾ ಮಾಡ್ಬೇಕು ಅನ್ನೋದು ನನ್ನ ಅನಿಸಿಕೆ. ಅವರ ಚೊಚ್ಚಲ ನಿರ್ದೇಶನದಲ್ಲಿ ನಮ್ಮಂತ ಕಲಾವಿದರಿಗೆ ಅವಕಾಶ ಕೊಟ್ಟಿರೋದು ನಿಮ್ಮ ದೊಡ್ಡ ಮನಸ್ಸು ಸರ್. SVC ಸಂಸ್ಥೆ ತುಂಬಾ ದೊಡ್ಡ ಸಂಸ್ಥೆಯಾಗಿ ಬೆಳೀಲಿ ಅನ್ನೋದು ನನ್ನ ಆಶಯ. Thank you ಎಲ್ಲರೂ. ದಯವಿಟ್ಟು ಒಂದು ವಿಭಿನ್ನವಾದ ಚಿತ್ರ, ವಿಭಿನ್ನ, ಅದ್ರ ಜೊತೆಗೆ ತುಂಬಾ ಹತ್ರ ಆಗುವಂತ ಚಿತ್ರ, ಎಲ್ಲರ ಸಪೋರ್ಟ್ ನಮಗ್ ಬೇಕು. Pramod ಅವರೆಲ್ಲ ಮಾತಾಡಿ ಆಗಿರೋದ್ರಿಂದ ಅವರೇ ರೆಪ್ರೆಸೆಂಟ್ ಮಾಡ್ತಾರೆ ನಮ್ಮ ತಂಡನ. ಸೊ ಹಾಗಾಗಿ thank you, thank you very much, thank you ಎಲ್ಲರೂ.
ಕೆಲಸದ ಮೇಲೆ, ಕಲೆ ಮೇಲೆ.
Really sorry Suni sir, I really sorry, ನಾನು ಅವಾಗಲೇ ಮರ್ತೆ. ಆ್ಯಂಡ್ ನಿಮ್ಮ ಸಿನಿಮಾ ಸಿಂಪಲ್ ಒಂದು ಲವ್ ಸ್ಟೋರಿ ನಾನು ಕಾಲೇಜಲ್ಲಿದ್ದಾಗ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ 4 ಶೋ ಒಟ್ಟಿಗೆ ನೋಡಿದ್ದೀನಿ ನಾನು. ಅಷ್ಟು ಖುಷಿ ಪಟ್ಟು ನಿಮ್ಮ ಸಿನಿಮಾ ನೋಡ್ತಿದ್ದೆ. ಸಾರಿ ಹೇಳೋದು ಮತ್ತೆ. Thank you sir, thank you.
Thank you Pramod ಅವರೇ. ಆ್ಯಂಡ್.